ಹಾಲೆಲೂಯಾ. ನಿಮ್ಮೆಲ್ಲರಿಗೆ ಸ್ವಾಗತ, ಶುಭ ಮುಂಜಾನೆ. ಇವತ್ತಿನ ವಾಗ್ದಾನ ನಾವು ನೋಡಿಕೊಳ್ಳುವಂತರಾಗಿರೋಣ. ಮತ್ತಾಯ ಸುವಾರ್ತೆ 8ನೇ ಅಧ್ಯಾಯ 10ನೇ ವಚನ ನೋಡುವಾಗ,
ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ.
ನೋಡಿ, ನಮ್ಮ ಜೀವನದಲ್ಲಿ ಚಿಕ್ಕ ನಂಬಿಕೆ ಇದೆ, ದೊಡ್ಡ ನಂಬಿಕೆ ಕೂಡ ಇದೆ ಎಂದು ಬೈಬಲ್ ಅಲ್ಲಿ ಬರೆಯಲ್ಪಟ್ಟಿದೆ. ಯಾಕಂದ್ರೆ ಚಿಕ್ಕ ನಂಬಿಕೆ ಕೂಡ ಇರ್ತದೆ, ದೊಡ್ಡ ನಂಬಿಕೆ ಇದೆ ಅಂತ. ಯಾಕಂದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಅಲ್ಲಿ ನಡೆದಂತ ವಿಷಯವನ್ನು ಹಿಡಿದು ಹೇಳ್ತಾ ಇದ್ದಾನೆ, ಇಂಥ ಒಂದು ದೊಡ್ಡ ನಂಬಿಕೆ ನಾನು ಇಸ್ರಾಯೇಲರಲ್ಲಿ ಕೂಡ ನೋಡಿಲ್ಲ. ಅಂತ ದೊಡ್ಡ ನಂಬಿಕೆ ಯಾರಲ್ಲಿತ್ತಂದ್ರೆ ಒಬ್ಬ ಅನ್ಯ ಮತಸ್ಥನಾದ ಶತಾಧಿಪತಿ ಹತ್ರ ಇದೆ. ಯಾಕೆ ಈ ಮಾತು ಯೇಸು ಸ್ವಾಮಿ ಹೇಳಿದಾನಂದ್ರೆ, ಅಲ್ಲಿ ಒಂದು ಆತನ ಆಳಿಗೆ ರೋಗ ಇತ್ತು. ಆ ಒಂದು ಆಳಿಗೆ ಇರುವ ರೋಗವನ್ನು ಜಸ್ಟ್ ಬಾಯ ಮಾತಿನಿಂದನೇ ಯೇಸು ಸ್ವಾಮಿ ಗುಣ ಮಾಡ್ತಾನೆ. ಆದ್ರಿಂದ ಇಂಥ ದೊಡ್ಡ ನಂಬಿಕೆ ನಾನು ಯಾರಲ್ಲಿ ನೋಡಿಲ್ಲ ಅಂತ ಹೇಳ್ತಾ ಇದ್ದಾನೆ. ಒಂದು ವೇಳೆ ನಮ್ಮ ಜೀವನದಲ್ಲಿ ಬಹಳ ಕಠಿಣವಾದಂತ ರೋಗ, ಕಠಿಣವಾದ ಸಮಸ್ಯೆ, ಕಠಿಣವಾದ ತೊಂದರೆ, ಕಠಿಣವಾದಂಥದ್ದು ಏನೇ ಇರ್ಬೋದು ನಿನ್ನ ಜೀವನದಲ್ಲಿ, ಬಟ್ ನನಗೆ ಗೊತ್ತಿಲ್ಲ. ನಾನೇನ್ ಹೇಳ್ತಾ ಇದ್ದೇನೆ ಅಂದ್ರೆ, ಸ್ವಲ್ಪ ನಂಬಿಕೆಯನ್ನು ಇನ್ಕ್ರೀಸ್ ಮಾಡಿಕೋ ಅಂತ ಹೇಳ್ತಾ ಇದ್ದೇನೆ. ನಿನಗಿರುವಂತ ಆ ನಂಬಿಕೆಯಿಂದ ಆ ಅದ್ಭುತ ತಗೊಳಕ್ ಆಗ್ತಾ ಇಲ್ಲೇನೋ, ನಿನಗಿರುವ ಆ ಸ್ವಲ್ಪ ನಂಬಿಕೆಯಿಂದ ಆ ಬಿಡುಗಡೆ ಹೊಂದಿಕೊಳ್ಳಕ್ ಆಗ್ತಾ ಇಲ್ಲೇನೋ, ನಿನಗಿರುವ ಆ ಸ್ವಲ್ಪ ನಂಬಿಕೆಯಿಂದ ಆಶೀರ್ವಾದಗಳು ತಗೊಳಕ್ ಆಗ್ತಾ ಇಲ್ಲೇನೋ. ಯಾಕೆಂದ್ರೆ ನಂಬಿಕೆ ಇಲ್ಲದ ದೇವ್ರನ್ನ ಮೆಚ್ಚಿಸೋದು ಅಸಾಧ್ಯ. ಅದಕ್ಕೆ ನಿನ್ನ ನಂಬಿಕೆಯನ್ನು ಬೆಳೆಸಿಕೊ. ಯಾಕೆಂದ್ರೆ ನಿನ್ನ ನಂಬಿಕೆಯನ್ನು ಬೆಳೆಸ್ಕೊಂಡ್ರೆ ಪರಲೋಕದಿಂದ ಅನೇಕ ಅದ್ಭುತಗಳು ನಿನ್ ಜೀವನದಲ್ಲಿ ನೋಡ್ಲಿಕ್ಕೆ ಇರ್ತೀಯ, ಪರಲೋಕದಿಂದ ಅನೇಕ ಬಿಡುಗಡೆಗಳು ನೀನ್ ನೋಡ್ತೀಯ. ಯಾಕೆಂದ್ರೆ ಯೇಸು ಸ್ವಾಮಿ ನೀನು ಮಾಡುವಂತ ಬೇರೆ ಬೇರೆ ವಿಷಯಗಳಿಗೆ ಆತನು ಚಲಿಸಲ್ಲ. ಚಲಿಸುವುದಾದರೆ ನಂಬಿಕೆಯಲ್ಲಿ ಮಾತ್ರ ಚಲಿಸ್ತಾನೆ ಯೇಸು ಸ್ವಾಮಿ. ಓಕೆನಾ? ನಂಬಿಕೆ ತೋರಿಸು, ಅದ್ಭುತಗಳು ಹೊಂದಿಕೋ. ನಂಬಿಕೆಯನ್ನು ತೋರಿಸು, ಬಿಡುಗಡೆಗಳು ಹೊಂದಿಕೋ. ನಂಬಿಕೆಯನ್ನು ತೋರಿಸು, ಸ್ವಸ್ಥತೆಗಳನ್ನ ಕಂಡುಕೋ. ನಂಬಿಕೆಯನ್ನು ತೋರಿಸು, ಎಲ್ಲದರಿಂದ ಹೊರಗಡೆ ಬರ್ತೇನೆ 100%. ಯಾಕಂದ್ರೆ ಯೇಸು ಸ್ವಾಮಿನೇ ಹೇಳಿದೆ, ನಂಬಿದರೆ ದೇವರ ಮಹಿಮೆ ನೀನ್ ನೋಡ್ತೀಯ. ನೀನ್ ನಂಬು, ನಿನಗೆ ಯಾವುದೇ ಪರಿಸ್ಥಿತಿ ಇದೆಯಲ್ಲ, ನಿನ್ ಪರಿಸ್ಥಿತಿ ನಿನಗೆ ಗೊತ್ತಲ್ವಾ, ಆ ಪರಿಸ್ಥಿತಿಗಳನ್ನ ನಂಬಿಕೆಯಿಂದ ಪ್ರಾರ್ಥನೆ ಮಾಡು. ಆ ನಂಬಿಕೆಯನ್ನು ನೋಡಿದ ದೇವರು ನಿನ್ನನ್ನು ಆ ಬಾಧೆಯಿಂದ, ಆ ನೋವಿನಿಂದ, ಆ ಹಿಂಸೆಯಿಂದ ಹೊರಗಡೆ ತರ್ತಾನೆ. ಓಕೆನಾ? 100% ತರ್ತಾನೆ. ಯಾಕೆಂದ್ರೆ ಯೇಸು ಸ್ವಾಮಿ ಹೇಳಿದನಂದ್ರೆ ಅದು ಖಂಡಿತ ಮಾಡಿ ತೋರಿಸ್ತಾನೆ. ನಂಬ್ರಿ, ಅಲ್ಪ ಸ್ವಲ್ಪ ನಂಬಿಕೆ ಇಡಬೇಡ, ದೊಡ್ಡ ನಂಬಿಕೆ ಇಡು. ಈ ನಂಬಿಕೆಗೆ ನಂಬಿಕೆ ಇಲ್ವಾ ನಿನ್ನಲ್ಲಿ? ನಂಬಿಕೆಯನ್ನು ಬೆಳೆಸ್ಕೊಳ್ಬೇಕು. ಏನ್ ಮಾಡ್ಬೇಕಂತ ವಾಕ್ಯವನ್ನು ಕೇಳು, ಬೈಬಲ್ನ ಓದು, ಇಲ್ಲಾಂದ್ರೆ ಉಪವಾಸ ಮಾಡು. ಅಪನಂಬಿಕೆ ಎಲ್ಲ ನಿನ್ನ ಬಿಟ್ಟು ಹೋಗುತ್ತೆ. ನಂಬಿಕೆಯಿಂದ ನೀನು ಮುಂದೆ ಹೋಗ್ಲಿಕ್ಕೆ ಇರ್ತೀಯ. ಓಕೆನಾ? ಗುಡ್. ಈ ವಾಕ್ತಿನ ವಾಗ್ದಾನ ಇದೆ ಹೇಳ್ತದೆ, ನಂಬಿಕೆಯನ್ನು ಬೆಳೆಸ್ಕೊ. ಒಂದು ವೇಳೆ ನಿನ್ನ ಅಪನಂಬಿಕೆ ಇರ್ಬೋದೇನೋ, ಸ್ವಲ್ಪ ನಂಬಿಕೆ ಇರ್ಬೋದೇನೋ, ನೀನ್ ಪ್ರಾರ್ಥನೆ ಮಾಡ್ತಾ ಇದೆಯಾ, ಅಳ್ತಾ ಇದೆಯಾ, ಏನ್ ಮಾಡ್ತಿದ್ರು ಕೂಡ ಏನಾಗ್ತಿಲ್ಲ, ನಂಬಿಕೆ ಕಡಿಮೆ ಆಗಿರ್ಬೋದು. ನಂಬಿಕೆ ಇರ್ಲಿ, ಇವತ್ತು ದೊಡ್ಡ ಕಾರ್ಯಗಳನ್ನ ಮಾಡ್ತಾರೆ. ಯಾಕಂದ್ರೆ ಹೊಸ ಒಡಂಬಡಿಕೆ ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಸುವಾರ್ತೆಯಲ್ಲಿ ನೋಡುವಾಗ, ಆ ಕಡೆ ಪತ್ರಿಕೆಗಳಲ್ಲಿ ನೋಡುವಾಗ ಕೂಡ ನಂಬಿಕೆಯಿಂದನೇ ಅದ್ಭುತ, ನಂಬಿಕೆಯಿಂದನೇ ಬಿಡುಗಡೆ, ನಂಬಿಕೆಯಿಂದನೇ ಜಯ ಇದೆ. ಆ ಶಿಷ್ಯರಿಗೆ ಮಾಡಿದ ದೇವರು ನಮ್ಮ ಜೀವನದಲ್ಲಿ ಕೂಡ ಮಾಡ್ಲಿಕ್ಕಿರ್ತಾನೆ. ಓಕೆನಾ? ಪ್ರಾರ್ಥನೆ ಮಾಡ. ಪರಿಶುದ್ಧನೇ ಅಪ್ಪ, ನಮ್ಮಲ್ಲಿ ಅಲ್ಪ ನಂಬಿಕೆ, ಅಪನಂಬಿಕೆಗಳು ಇರ್ಬೋದು. ಆ ನಂಬಿಕೆಯನ್ನು ತೆಗೆದಾಕಿ ನಂಬಿಕೆಯನ್ನು ದೊಡ್ಡದಾಗಿ ಬೆಳೆಸ್ಕೊಳ್ಳೋದಕ್ಕೆ ನಮ್ಮೆಲ್ಲರಿಗೆ ಸಹಾಯ ಮಾಡಬೇಕೆಂದು ಯೇಸು ನಾಮದಲ್ಲಿ ನಾನು ಪ್ರಾರ್ಥಿಸ್ತೀನಿ ತಂದೆ, ಆಮೇನ್. ಓಕೆ.